ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ಬಾಲಕರ ವಸತಿ ನಿಲಯಕ್ಕೆ ದಿಢೀರ ಭೇಟಿ ನೀಡಿದ ಶಾಸಕ ವಿಜಯಾನಂದ ಕಾಶಪ್ಪನವರ್. bagalkot ಜಿಲ್ಲೆಯ ಇಳಕಲ್ಲದ ತಾಜ್ ಕ್ರೀಡಾಂಗಣ ಸಮೀಪ ಇರುವ ಅಲ್ಪಸಂಖ್ಯಾತರ ಮೆಟ್ರಿಕ್ ನಂತರ ಬಾಲಕರ ವಸತಿ ನಿಲಯಕ್ಕೆ ಶುಕ್ರವಾರದಂದು ಶಾಸಕ ವಿಜಯಾನಂದ ಕಾಶಪ್ಪನವರ ದಿಢೀರ್ ಭೇಟಿ ನೀಡಿ ವಸತಿ ವ್ಯವಸ್ಥೆಯನ್ನು ಪರಿಶೀಲಿಸಿದರು. ವಸತಿ ನಿಲಯದ ಅಡುಗೆ ಕೋಣೆ ಮತ್ತು ಕೊಠಡಿಗಳನ್ನು ಪರಿಶೀಲಿಸಿ ವಿದ್ಯಾರ್ಥಿಗಳ ಯೋಗಕ್ಷೇಮವನ್ನು ವಿಚಾರಿಸಿ ವಸತಿ ನಿಲಯದಲ್ಲಿ ಸಮಸ್ಯೆಗಳು ಕಂಡು ಬಂದರೆ ನನಗೆ ಮಾಹಿತಿಯನ್ನು ತಿಳಿಸಿರಿ ಎಂದು ಹೇಳಿದರು. ಮಳೆಗಾಲದಲ್ಲಿ ಮಳೆ ಹೆಚ್ಚು ಸುರಿಯುವುದರಿಂದ ವಸತಿ ನಿಲಯಕ್ಕೆ ಬರುವ ದಾರಿ ಸರಿಯಾಗಿಲ್ಲ, ಅದನ್ನು ಸರಿಪಡಿಸುವಂತೆ ಕೇಳಿದ ವಿದ್ಯಾರ್ಥಿಗಳಿಗೆ ಶಾಸಕರು ಮಾತನಾಡಿ ಆದಷ್ಟು ಬೇಗನೆ ರಸ್ತೆಯನ್ನು ಮಾಡಿಸಿಕೊಡುತ್ತೇನೆ ಎಂದು ಹೇಳಿದರು. ಈ ಸಮಯದಲ್ಲಿ ತಾಲೂಕಾ ಪಂಚಾಯತ ಕಾರ್ಯನಿರ್ವಾಹಕ ಅಧಿಕಾರಿ ಮುರಳೀಧರ ದೇಶಪಾಂಡೆ, ಕಾಂಗ್ರೆಸ್ ಮುಖಂಡ ವಿಜಯ ಮಹಾಂತೇಶ ಗದ್ದನಕೇರಿ, ಪ್ರವೀಣ ಹೊಳ್ಳಿ ಮತ್ತಿತರರು ಇದ್ದರು.
ಸಿ ಸಿ ಟಿವಿ ನಿದ್ದೆ ಮಾಡ್ರಿ. ಮತ್ತೆ ಮತ್ತೆ ಮುಕ್ಕೊಂಡ್ರೆ ಯಾವ ಓದ್ಬೇಕಪ್ಪ. ಯಾಕೆ
ಬುಕ್ಸ್ ಕೊಡಲ್ಲ ಹೇಳ್ತಾರೆ ಸರ್.
ಬುಕ್ಸ್ ಏನಿಲ್ಲ,
ಕೊಡಲ್ಲ ಸರ್.
ಯಾಕೆ ಕೊಡುದ?
ಅದು ಡಾಕ್ಯುಮೆಂಟ್ಸ್, ಒರಿಜಿನಲ್ ಡಾಕ್ಯುಮೆಂಟ್ಸ್ ಕೊಡಂತ ಕೇಳಿದ್ವಿ.
ಹಾ,
ಬುಕ್ಸ್ ಕೊಡಂತ ಕೇಳಿದ್ರೆ ಒರಿಜಿನಲ್ ಡಾಕ್ಯುಮೆಂಟ್ಸ್ ಮಾರ್ಕ್ಸ್ ಕಾರ್ಡ್ ಕೊಡಂತ ಹೇಳ್ತಾರೆ.
ಸೆಕೆಂಡ್ ಪಿ ಯು ಸಿ
ಮಾಸ್ಟರ್ ಒರಿಜಿನಲ್ ಕೊಡ್ಬೇಕಂತ ಸರ್. ಬುಕ್ಸ್ ಕೊಟ್ರೆ ಕೊಡ್ತಾರೆ.
ಅದಕ್ಕೇನು ಸಂಬಂಧಪ್ಪ?
ಬುಕ್ಸ್ ಏನ್ರ ಹರಿದ್ರೆ ನಮಗೆ ಬರುತ್ತೆ ಅಂತ ಹೇಳಿ.
ನಿಂತಲ್ಲಿ ಅಡ್ವಾನ್ಸ್ ದುಡ್ಡು ತಗೋರಿ ಬೇಕಂದ್ರೆ ಸೆಕ್ಯೂರಿಟಿ ಡಿಪಾಸಿಟ್ ತೊಗೊಂಡ್ರೆ
ತೋದ ಸರ್, ತಗೊಂಬರ್ತೀವಿ ಸರ್.
ಹೇಳಿದ್ರೆ ತಗೋದಿಲ್ಲ ನಮಗೆ.
ಹಚ್ಚಿದೆ.
ಮೊಬೈಲ್ ಹಿಡ್ಕೊಂಡು ಕೂತಿರಪ್ಪ
ಬರೀ
ಸಾವಿರ ಹನ್ನೆರಡು ರೂಪಾಯಿ
ಸಾಹೇಬ್ರು ಬಂದಾಗ.
ಮೊಬೈಲ್ ಇಟ್ಕೊಂಡು ಕೂತ್ಕೊಂಡ್ರೆ ಹೆಂಗಪ್ಪ ನೀವು?
ಬುಕ್ ಸರ್ ತೊಗೊಂಡು ಬರೀ ಮೊಬೈಲ್ ಮೊಬೈಲ್ ಸಹಿತ ಇದನ್ನ ಹಚ್ಚಿವಿ ಸರ್, ಪೋಸ್ಟರ್ ಮೊಬೈಲ್ ಕೊಡಂತ.
ಅದು ಪೋಸ್ಟರ್ ಹಚ್ಚಿರ್ಬೇಕು, ಮೊಬೈಲ್ ಓಪನ್ ಮಾಡಂತಾರಲ್ಲ.
ಆ ಎಲ್ಲರೂ ಮೊಬೈಲ್ ಇಟ್ಕೊಂಡು ಕೂತ್ರೆ ಹೆಂಗಪ್ಪ? ಹೆಂಗೆ ವಿದ್ಯಾಭ್ಯಾಸ ಮಾಡ್ತೀರಿ? ಸರ್ಕಾರ ನಿಮ್ಗೆ ಸವಲತ್ತು ಕೊಟ್ಟು, ಹಾಸ್ಟೆಲ್ ಕೊಟ್ಟು, ಎಲ್ಲ ಕೊಟ್ಟ ಮೇಲೆ ನೀವು ಅಂದ್ರೆ ಸದುಪಯೋಗ ಆಗ್ಬೇಕಲ್ಲ. ಹಾಂ, ನೀವು ವಿದ್ಯಾಭ್ಯಾಸ ಕಡೆ ಗಮನ ಕೊಡಿ. ಹಾಂ, ಆಮೇಲೆ ಪುಸ್ತಕಗಳನ್ನು ತೊಗೊಂಡು ಹಂಗೆ ಗಪ್ಪ ಮಾಡೋದು ಮಾಡಬಾರ್ದು.
ಹನ್ನೆರಡು ನೂರ ಎರಡು ಸಾವಿರ ರೂಪಾಯಿ ಬುಕ್ ತೊಗೊಂಡು ಹೋಗ್ಬಿಡ್ತಾರೆ ಗಪ್. ಭಾಳ ಫೋನ್ ಮಾಡಿದ್ರೆ ರಿಸೀವ್ ಮಾಡಲ್ಲ.
ಅದು ನಿಮ್ಮ ನಿಮ್ಮ ಕಸ್ಟಡಿಯಾಗ ಇರ್ತಾರಲ್ಲ ಅವ್ರು.
ಇಲ್ರಿ, ತೊಗೊಂಡು ಊರಿಗೆ ಹೋಗಿರ್ತಾರಲ್ರಿ ಸರ್, ಭಾಳ ಕೊಡ್ತೀನಿ ಕೊಡ್ತೀನಿ ಅಂತ ಕೊಡೋದೇ ಇಲ್ರಿ, ಕೊಡ್ತೀನಾರ್ರಿ ಅಂತಾರೆ ಅವ್ರು.
ಹಂಗೆ ಮಾಡಬಾರ್ದು. ಮತ್ತು ನೀವು ಪುಸ್ತಕ ಕೊಡಲಿಲ್ಲ ಅಂದ್ರೆ ಮತ್ತೆ ಅವ್ರೇನು ಮಾಡ್ತಾರೆ?
ಮತ್ತೆ ಇಲ್ಲಿ ಮಾರ್ಕ್ಸ್ ಕಾರ್ಡ್ ಇಟ್ಕೊಂಡು ಕೊಡು ಅಂದಾರೆ sir, last S L C marks card original ಇಟ್ಕೊರಿ ಕೊಡ್ರಿ ಅಂತಾರೆ.
ಹಾಂ ಹಾಂ, ಅಂದ್ರೆ ಕೊಡ್ತಾರ ಅಂತಂದ್ರೆ
ಹ್ಞೂ ರೀ, ಹ್ಞೂ ವಾಪಸ್ ಕೊಡ್ತಾರಂತ.
ಸೆಕ್ಯೂರಿಟಿ ಡಿಪಾಸಿಟ್ ತೊಗೊಂತಾರಂದ್ರ ಅವರು ಅದಕ್ಕಂದ.
ಒಳಗೆ ತೊಗೊಂಡು ಹೋಗ್ಬೇಕು.
ಹ್ಞೂ ರೀ.
ಸೆಕ್ಯೂರಿಟಿ ಡಿಪಾಸಿಟ್ ಏನು ಅವ್ರಿಗೇನು ತೊಗೋದು ನೀವೇನು?
ಏನಿಲ್ಲ ರೀ, ಬುಕ್ಸದ್ದು ಏನಿಲ್ಲ, ಎರಡು ರೂಪಾಯಿ ಡಿಪಾಸಿಟ್ ಐತೆ ಅಂತ ತೊಗೊಂಬಂದು ಭಾಳ ಕೊಟ್ಟು
ಅದು ಬಿಡ್ರಿ ಅದೇ.
ಹಾಂ, ಜವಾಬ್ದಾರಿಯಿಂದ ತೊಗೊಂಡ್ಮೇಲೆ ಪುಸ್ತಕಗಳು ಇನ್ನೂ ಅನೇಕ ಜನ ಓದೋರು ಇರ್ತಾರೆ, ಒಳ್ಳೆ ಕೊಡ್ಬೇಕು. ಹಾಂ, ಮಾಡಿರಿ, ಸ್ಟಾರ್ಟ್ ಮಾಡ್ತಾರೆ.
ಹ್ಞೂ.
ಓಕೆ.
ವಿದ್ಯಾರ್ಥಿಗೆ ಭಾರಿ ಸೌಲಭ್ಯಗಳು ಭಾಳ ಅದಾವ. ಏ ಬೆಡ್ಶೀಟ್ ಗಿಡ್ಶೀಟ್ ಎಲ್ಲ ಕೊಡುದಿಲ್ಲ, ಎಲ್ಲ ಕೊಟ್ಟಿರ್ತಾರೆ ನಿಮಗೆ ಎಲ್ಲ
ಫರ್ನಿಚರ್ ಇಲ್ರಿ, ಫರ್ನಿಚರ್ ಹುಡುಗರು
ಹಾ, ಕುರ್ಚಿ ಹಾಕೊಂಡು ಓದ್ಲಿಲ್ಲ, ಪುಸ್ತಕ ಕೊಡೋದಂದ್ರೆ ಹೆಂಗ್ ವಿದ್ಯಾರ್ಥಿಗಳಿಗೆ?
ಆದ್ರೆ ಇವ್ರು ತಗೊಂಡ್ ಬಾಳೆ ಕೊಡಲ್ಲ ಸರ್.
ಅಲ್ಲ, ದಂಡ ಹಾಕಿ ಅವ್ರ ಮೇಲೆ, ಯಾರು ಹರಿತಾರ ಏನ್ ಮಾಡ್ತಾರ ಅವ್ರು ದಂಡ ಒದಗಿಸ್ರಿ.
ಹ್ಞೂ
ಈ ಗ್ರಂಥಾಲಯ ತೆಗೀದಿಲ್ಲ ಹೆಂಗ? ಮತ್ತೆ ಅನ್ಕೊಂಡು ಓದ್ಕೋತಾರ, ಏನೋ ಮಾಡ್ತಾರ. ಈ ಪುಸ್ತಕನೇ ಕೊಡೋದಂದ್ರೆ ಹೆಂಗ?
ಪುಸ್ತಕ ತಗೊಂಡ್ರೆ ಹೊಳ್ಳೆ ಕೊಡಂಗಿಲ್ಲ, ತೊಗೊಂಡ್ ಹೋಗ್ಬಿಡ್ತಾರೆ ಗಪ್ಪ.
ಸೆಕ್ಯೂರಿಟಿ ಡಿಪಾಸಿಟ್ ಐತೆ ತಗೊಂಡು
ಏನಿಲ್ಲ ರೀ, ಏನಿಲ್ಲ.
ಮಾಡ್ಕೊರಿ ನೀವ ಮಾಡ್ಕೊರಿ,
ಮಾಡ್ಕೊರಿ, ಒಂದು ಸೆಕ್ಯೂರಿಟಿ ಡಿಪಾಸಿಟ್ ಇಡ್ರಿ, ಇಟ್ಕೊಳ್ರಿ, ಅವ್ರು ಕೊಡ್ಲಿ, ತೆಗೀರಿ ಅದನ್ನ.
ಹ್ಞೂ ಯಾಕೆ ಅದ ಫರ್ನಿಚರ್ ಸಂಬಂಧ ಬರುವ ಸಂಬಂಧ ವೇಟ್ ಮಾಡತ್ತೀನಿ ಸರ್.
ಹಂಗೆಲ್ಲ ಮಾಡ್ಬಾರ್ದು. ಇರ್ಲಿ, ಈಗ ತೆಗೀರಿ, ಪುಸ್ತಕನ ಉಪಯೋಗ ಮಾಡ್ಕೋಬೇಕಲ್ಲ ಅವ್ರು ಬೇಕಾದವರು.
ಹ್ಞೂ
ಹಾ ಹಾಂ ತೆಗೀರಿ.
ಯಾಕೆ ಸರ್? ಕುರ್ಚಿ ಅದಾವ ರೀ, ಅದ ಟೇಬಲ್ ಅವಿಲ್ರಿ, ಹೇಳಿನಿ ಸರ್ಗೆ ತರ್ಸ್ಕೊಡ್ತೀನಿ ಅಂತಂದ್ರೆ.
ಸ್ಟ್ರೆಂತ್ ಎಷ್ಟು ಹೇಳ್ರಿ, ಟೈಮ್ ಎಷ್ಟು ಅದಾವ?
ಎಷ್ಟು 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 ಎಪ್ಪತ್ತೈದು ಅದಾರ.
ಎಪ್ಪತ್ತೈದು ಸರ್. ಹ್ಞೂ
ಎಷ್ಟು ವಿದ್ಯಾರ್ಥಿಗಳು ಇರ್ಬೇಕಿಲ್ಲ ಒಟ್ಟು?
ಇಲ್ಲಿ ಎಪ್ಪತ್ತೈದು ವಿದ್ಯಾರ್ಥಿಗಳಿದೆ ಸರ್.
ಹಾಂ, ಮತ್ತು ಈಗ ಅಡಿಗೆ ಅಡಿಗೆಯವರು ಕಡಿಮೆ ಅದಾರಂತಲ್ಲ, ಅದೊಂದು ಹೆಚ್ಚುವರಿ ಮಾಡಿಸ್ಕೊಂತ ಹೇಳಿಲ್ಲ.
ಎಪ್ಪತ್ತೈದು ವಿದ್ಯಾರ್ಥಿಗೆ ಐವತ್ತಾರು
ಒಂದು ಇನ್ನೊಬ್ರು ಬೇಕಂತಾರೆ ಅವ್ರು, ಪಾಪ ಅಡಿಗೆಯವ್ರು ಇಬ್ಬರಾಗಿವಿ, ಕಷ್ಟ ಆಗತ್ತಂತಾರ.
ಹೇಳಿದ್ದೆ ಸರ್, ಅದು ಎಫ್ ಡಿ ಕೊಟ್ರ ಅಂತ ಹೇಳಿದ್ದೀನಿ ಸರ್.
ಹ್ಞೂ, ಅಲ್ಲ, ಅದೊಂದು ಹೆಚ್ಚುವರಿ ಮಾಡಿಸ್ಕೊಡ್ತೀನಿ.
ಹ್ಞೂ
ಗ್ರಂಥಾಲಯ ತೆಗೀರಿ ಎಲ್ಲ. ಸೊ ಅದು ಅದಕ್ಕೆ ನಾನು ಹೇಳ್ತೀನಿ, ಅವ್ನು ನಿಮ್ಮ ಡಿಡಿಗೆ ಮಾತಾಡ್ತೀನಿ, ಅದು ಫರ್ನಿಚರ್ ಏನು ವ್ಯವಸ್ಥೆ ಮಾಡು ಅಂತೇಳಿ.
ಹ್ಞೂ ಫರ್ನಿಚರ್ ಹುಡುಗರಿಗೆ ಇವು ಇದು ಹಾಸಿಗೆ ಸಾಮಾನು ಇಟ್ಕೊಳಕ ಫರ್ನಿಚರ್ ಇದನ್ನ ಇಲ್ಲಿ ಅಲ್ಮಾರಿ ಮಾಡಿಸಲ್ಲ ಹೌದು ಸರ್.
ಅದ ನೋಡೋಣ, ನಾನು ಮಾತಾಡ್ತೀನಿ ನಾನು. ಈ ಗ್ರಂಥಾಲಯಗಿದ್ದಿಲ್ಲ
ಅವತ್ತು ನಿಮ್ಗೆ ಅದು ನಿಮ್ಮ ಗಮನಕ್ಕೆ ತಂದಿ ಸರ್, ಹಿಂಗೆ ಫರ್ನಿಚರ್ ಇಲ್ಲ ಅಂತ.
ಅಲ್ಲಪ್ಪ, ಒಂದು ನೋಟ್ ಕೊಡು ನೀನು, ಒಂದು ಮನವಿ ಕೊಡು, ಅದ್ರ ಮೇಲೆ ನಾನು ಬರಿತೀನಿ ಸರ್ಕಾರಕ್ಕೆ.
ಹ್ಞೂ ಹ್ಞೂ ಬೇಡಿಕೆಗಳನ್ನ ಕೊಟ್ಟಿನಿ ಸರ್ ಅವ್ರಿಗೆ ಸರ್ ಅಲ್ಲಿ.
ಯಾರಿಗೆ? ನನಗೊಂದು ಕಾಪಿ ಕೊಡು, ಒಂದು ಕಾಪಿ ಕೊಡು ತೊಗೊಂಬಂದು ನಾನು ನಾ ಬರೀತೀನಿ.
ಹ್ಞೂ ಸರ್. ಯಾಕೆ? ಹ್ಞೂ.